ಸರ್, ಅಂದರೆ I am basically a cinema journalist, cinema buff. ನಿಮ್ಮನ್ನೀಗ ಸಿನಿಮಾಗಳನ್ನು ನೋಡಿ, ನಿಮ್ಮ ಪಾತ್ರಗಳನ್ನು ನೋಡಿ ಖುಷಿಪಟ್ಟು ಆ ಥರದಷ್ಟೇ ನಂದು ವ್ಯಾಪ್ತಿ ಆ್ಯಕ್ಚುಲಿ. ಬಟ್ ಕೆಲವೊಂದೊಂದು ಸಲ ಓಕೆ, ಈಗ ಸಾಮಾಜಿಕ ಬದ್ಧತೆ ಇರೋದು ಹೌದು, ಬಟ್ ಕೆಲವೊಂದೊಂದು ಸಲ ಈಗ ಏನಾದರೂ ಒಂದು ಪರ ಅಥವಾ ವಿರುದ್ಧವಾಗಿ ಯಾವುದಾದ್ರು ವಿಚಾರದ ಬಗ್ಗೆ ಆ್ಯಕ್ಚುಲಿ ನೀವು ಕೇಳಲಿಕ್ಕೆ ಶುರು ಮಾಡಿ, ಹೇಳಲಿಕ್ಕೆ, ನಿಮ್ಮ ಒಪಿನಿಯನನ್ನು ವಾಯ್ಸ್ ಔಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಾಗ, ಅಂದರೆ ಸಾಕಷ್ಟು ಪರ ವಿರೋಧ ನಿಮ್ಮ ಮೇಲೆ ಬರುವಂಥದ್ದು ಆ ಥರದ್ದು. ಈಗ ಪ್ರಕಾಶ್ ರಾಜ್ ಅವರ ವಿಚಾರದಲ್ಲೂ ಅದೇ ಆಗಿದೆ ಸಾಕಷ್ಟು. ಇವರೇನೋ ಎಡ ಅಥವಾ ಬಲ ಆ ಥರದ್ದೆಲ್ಲ ಸುಮಾರೆಲ್ಲ ಆಗ್ತಾ ಇರುತ್ತೆ. ಈ ನನಗೆ ಅನ್ನೊಂದ್ಸಲ ಒಂದೊಂದು ಸಲ ಯಾಕಪ್ಪ ಅವ್ರು ಆ್ಯಕ್ಟಿಂಗ್ ಮಾಡ್ಕೊಂಡಿದ್ರಲ್ಲ, ಸುಮ್ಮನೆ ಈಗ ಸುಮ್ಮನೆ ಅವ್ರಿಗೆ ದ್ವೇಷ ಕಟ್ಕೊಳ್ಳೋ ಥರ ಆಗೋಯ್ತಲ್ಲ. ಯಾಕೆ because ಎಲ್ಲ ಧರ್ಮದವ್ರು, ಎಲ್ಲ ಪಂಕ್ತಿಯವರು, ಎಲ್ಲ ಜಾತಿದು ಎಲ್ಲರೂ ಪ್ರೀತಿಸ್ತಾ ಇರ್ತಾರೆ ಒಂದು ಹಂತದಲ್ಲಿ. ಬಟ್ ಈಗ ಏನೋ ಒಂದು ವಾಯ್ಸ್ ಔಟ್ ಮಾಡಿದಾಗ ತಪ್ಪು ಅಂತಲ್ಲ, ಬಟ್ ಹಿಂಗೆ ದ್ವೇಷ ಕಟ್ಕೊಳ್ಳೋ ಥರ ಸಿಚುವೇಶನ್ ಎದುರಾಗುತ್ತಲ್ಲ ಅನ್ನೋ ಥರ. ಬಟ್ ಅದು ಎಷ್ಟು ಅವಶ್ಯಕತೆ ಇರುತ್ತೆ ಆ್ಯಕ್ಟರ್ ಆಗಿ ಅಂತ.
ಸಿನಿಮಾ ಅಥವಾ ಯಾವುದೇ ಆರ್ಟ್ ಫಾರ್ಮ್ ನನಗೆ ಸಮಾಜದ ಪ್ರತಿಫಲನ ಅಂತ ಅನಿಸುತ್ತೆ. ಜೊತೆಗೆ ಸಮಾಜದ ವಾಯ್ಸ್ ಕೂಡ, ಅದು ಒಂದು ಆರ್ಟ್ ಫಾರ್ಮ್ ಸಮಾಜದ ವಾಯ್ಸ್ ಕೂಡ. ಸೊ ಸಮಾಜದಲ್ಲಿ ಏನೇ ನಡೀತಾ ಇದ್ರು, ಈಗ ಅನ್ಯಾಯಗಳು ನಡೀತಾ ಇದ್ದಾಗ ಸಮಾಜದ ದನಿಯಾಗಿ ನಿಂತ್ಕೊಳ್ಳೋದು ಒಂದು ಆರ್ಟ್ ಫಾರ್ಮ್ನ ಕರ್ತವ್ಯ ಕೂಡ. ವಾಚ್ ಡಾಗ್ ಥರ ಕೆಲಸ ಮಾಡಬೇಕು. ಸಮಾಜದಲ್ಲಿರೋ ನಡೀತಾ ಇರೋ ಎಲ್ಲ ಅನ್ಯಾಯದ ವಿರುದ್ಧ ಜನಗಳ ಪರವಾಗಿ ನಿಂತ್ಕೊಳ್ಳುವಂಥ ಕರ್ತವ್ಯ ಒಬ್ಬ ಇವನಿಗಿರುತ್ತೆ. ಯಾಕೆಂದರೆ ಬರೀ ವ್ಯಾಪಾರ ಅಂತ ಮಾಡಿದರೆ ನಮ್ಗೆ ದುಡ್ಡು ಕೊಟ್ಬಿಟ್ಟು ಸಿನಿಮಾ ನೋಡ್ಕೊಂಡು ಹೊರಟೋಗ್ಬಿಟ್ರು ಅವರು. ಯಾಕೆ ಅವ್ರು ನಮ್ಮನ್ನು ಪ್ರೀತಿಸಬೇಕು? ಜನ ನಮ್ಮನ್ನು ಪ್ರೀತಿಸಿದಾಗ ಅದು ಒಂದು ಹೆಜ್ಜೆ ಮುಂದಕ್ಕೆ ಬಂದಿದ್ದಾರೆ, ವ್ಯಾಪಾರಕ್ಕಿಂತ ಮೀರಿದ್ದಿದ್ದು. ಸೊ ಈ ಪರ್ಸನಲ್ ಕನೆಕ್ಟ್ ಇದೆಯಲ್ಲ, ಅದಕ್ಕೆ ನಾವು ಋಣಿಯಾಗಿರ್ಬೇಕಾಗತ್ತೆ. ಒಂದು ಇದು ನನಗೆ ಯಾಕೆ ಕರ್ತವ್ಯ ಅನಿಸುತ್ತೆ, ನಾನು ಅದಕ್ಕೆ ಋಣಿ. ನನಗೆ ಇಷ್ಟೊಂದೆಲ್ಲ ಪ್ರೀತಿ ಕೊಡ್ತಾರೆ, ಯಾಕೆ ಅವ್ರು ನನ್ನ ಪ್ರೀತಿಸಬೇಕು? ಅಣ್ಣ ಅಣ್ಣ ಅಂತ ಯಾಕೆ ಕರಿಬೇಕು? ಕಂಡ ಕಡೆ ಎಲ್ಲ ಓಡ್ ಬಂದು ಯಾಕೆ ತಪ್ಕೋಬೇಕು? ಸಿನಿಮಾಲ್ಲಿ ಆ್ಯಕ್ಟ್ ಮಾಡ್ತೀನಪ್ಪ, ನಾನು ಎಂಟರ್ಟೈನ್ ಮಾಡ್ತೀನಿ, ಕಾಮಿಡಿ ಮಾಡ್ತೀನಿ, ತಮಾಷೆ ಮಾಡ್ತೀನಿ, ಫೈಟ್ ಮಾಡ್ತೀನಿ, ಆಯಿತು ಪಿಕ್ಚರ್ ಮುಗೀತು, ಹೋಗು, ನಿನ್ನ ಪಾಡಿಗೆ ನೀನು ಕೆಲಸ ನೋಡ್ಕೊಂಡು, ನನ್ನ ಪಾಡಿಗೆ ನಾನು ಕೆಲಸ ನೋಡ್ಕೊತೀನಿ ಅಂತಿರ್ಬೋದು. ಸೊ ಇದು ಅದಕ್ಕಿಂತ ಹೆಚ್ಚಿನದಾಗಿದ್ದರಿಂದ ಕನೆಕ್ಟ್ ಜಾಸ್ತಿ. ಈಗ ಆರ್ಟ್ ಫಾರ್ಮ್ ಒಬ್ಬ ಮ್ಯೂಸಿಷಿಯನ್ ಅಂದರೂ ಕೂಡ ಒಬ್ಬ ಮ್ಯೂಸಿಕ್ ಅದು ಬರೀ ಅವನು ಒಂದು ಶೋ ಮಾಡಿಬಿಟ್ಟು ದುಡ್ಡು ಕೊಟ್ಬಿಟ್ಟು ನೋಡ್ಬಿಟ್ಟು ಹೋಗ್ಬಿಟ್ವಿ ಅಲ್ಲ, ಅದರಿಂದ ಅನುಭವ ತೊಗೊಂಡು ಹೋಗ್ತೀವಿ ನಾವು ಮನೆಗೆ. ಅನುಭವ ಜೊತೆ ಅವನ್ನ ಸಮೀಕರಿಸ್ತೀವಿ, ಅವನ ಜೊತೆ ಕನೆಕ್ಟ್ ಶುರುವಾಗತ್ತೆ. ಸೊ ಆ ದನಿ, ಆ ಮುಖ ಎಲ್ಲರೂ. ಈಗ ರಾಜ್ಕುಮಾರ್ನ ಯಾಕೆ ನಾವು ಅಣ್ಣ ಅಂತೀವಿ? ಅದು ಸುಮ್ಮ ಸುಮ್ಮನೆ ಅಣ್ಣ ಅಂತನಲ್ಲ, ನಾವು ನಿಜವಾಗ್ಲೂ ನಮ್ಮ ಅಣ್ಣ ಅಂತಲೇ ಅಂದ್ಕೊಂಡೇ ಅಂತೀವಿ ಅವ್ರನ್ನ. ರಾಜ್ಕುಮಾರ್ನಂತೂ ನಾವು ನಿಜವಾಗ್ಲೂ ಅಣ್ಣವರೇ ಅಂತಂದಾಗ, ಅಣ್ಣ ಅಂತಂದಾಗ ನಿಜವಾಗ್ಲೂ ನಮ್ಮ ಸ್ವಂತ ಅಣ್ಣ ಇದ್ದರೆ ಹೆಂಗಿರ್ತಿದ್ವು ಅಷ್ಟೇ ಪ್ರೀತಿಯಿಂದನೇ ಕರಿತೀವಿ ಅವ್ರನ್ನ. ಸೊ ಅದೆಲ್ಲವೂ ಡೆಫಿನೆಟ್ಲಿ ಮೋರ್ ದೆನ್ ಬಿಸ್ನೆಸ್, ಅದೊಂದು ಪರ್ಸ್ನಲ್ ಕನೆಕ್ಟ್. ಸೊ ನಾನು ಅವ್ರಿಗೆ ಏನು ಕೊಡ್ತಾಯಿದ್ದೀನಿ ವಾಪಸ್, ಅವ್ರಿಗೆ ದನಿ ಆಗ್ತೀನಿ ಅಷ್ಟೇ, ಏನಿಲ್ಲ. ಅವರೆಲ್ಲಿ ಯಾಕಂದರೆ ಇದೊಂದು ತುಂಬ ತುಂಬ ಪ್ರಭಾವಶಾಲಿ ಮಾಧ್ಯಮ ಸಿನಿಮಾ. ಸೊ ಸಿನಿಮಾದ ಮೂಲಕ ನಾನು ಅವ್ರ ದನಿ ಆದರೆ ನಾನು ಅವರಿಗೆ ಅವರ ಪ್ರೀತಿಗೆ ನಾನು ಪ್ರತಿಫಲ ಅದು ಕೊಟ್ಟಿದ್ದು ಅಂತ ನನ್ನ ಅಭಿಪ್ರಾಯ. ಅದ್ರಿಗೆ ಅದು ಪ್ರೀತಿ ಸಾರ್ಥಕ ಆಗುತ್ತೆ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಎಲ್ಲ ಕಲಾವಿದರು ಜನಗಳ ದನಿ ಆಗಬೇಕು, ಅನ್ಯಾಯದ ವಿರುದ್ಧದ ದನಿ ಆಗಬೇಕು. ಸೊ ಅಷ್ಟೇ. ಇವಾಗ ಆವಾಗ ಯಾರೇನೇ ಹೇಳ್ಕೊಳ್ಳಿ, ನೀವು ನ್ಯಾಯದ ಪರವಾಗಿದ್ದರೆ ವಿರೋಧ ಹೇಳೋರು ಹೇಳ್ಕೊಳ್ಳಿ, ಅದು ನ್ಯಾಯದ ಪರವಾಗಿರಲ್ಲ. ಅದು ನೀವು ನ್ಯಾಯದ ಪರವಾಗಿ ನಿಂತಿದ್ರೆ, ವಿರೋಧ ಪರವಾಗಿ ನಿಮ್ಮ ವಿರೋಧ ಮಾಡುವಂಥವ್ರು ಅನ್ಯಾಯದ ಪರವಾಗಿ ನಿಂತ್ಕೊಂಡು ಹೇಳ್ತಾ ಇರ್ತಾರೆ. ಅದು ಓಕೆ, ಅಂಥವ್ರು ಏನು ಹೇಳಿದ್ರು ಸಹಿಸ್ಕೋಬೋದು. ಯಾಕಂದರೆ ನ್ಯಾಯ ಸತ್ಯ ಇರೋ ಕಡೆ ನೀವು ಏನು ಬೇಕಾದ್ರೂ ಹೇಳಿದ್ರು ಸಹಿಸ್ಕೋಬೋದು.
ಸರ್, ಇನ್ನು ಆ್ಯಕ್ಚುಲಿ ಈ ಪ್ರಶ್ನೆ ಜನರಲ್ಲೇ ಇರುವಂತಹ ಭಾವನೆ ಅಥವಾ ಅಭಿಪ್ರಾಯ ಅವ್ರು ಹೊರಗೆ ಹಾಕ್ತಿರ್ತಾರಲ್ಲ, ಅದನ್ನು ನಾನು ನೋಡಿ ಅದನ್ನು ಕೇಳ್ತಿರೋದಷ್ಟೇ. ಈಗ ನೀವು ಧರ್ಮದ ದುರ್ಬಳಕೆ ಅನ್ನೋ ವಿಚಾರದಲ್ಲಿ ಆ್ಯಕ್ಚುಲಿ ಯಾಕೆ ಯಾವಾಗಲೂ ಕಿಶೋರ್ ಅವರು ಹಿಂದೂ ಧರ್ಮವನ್ನೇ ದೂಷಿಸ್ತಾರೆ? ಯಾಕೆ ಬೇರೆಯವ್ರ ಧರ್ಮದಲ್ಲಿ ಏನಾದರೂ ಒಂದು ದುರ್ಬಳಕೆ ಆದಾಗ ಅಲ್ಲಿ ಬೇರೆ ಧರ್ಮದಿಂದ ಮುಸ್ಲಿಂ ಅಥವಾ ಕ್ರೈಸ್ತನೋ ಇನ್ನೊಂದೇನೋ ಆದಾಗ ಅದನ್ನು ಯಾಕೆ ಧ್ವನಿ ಎತ್ತಿ ಇಷ್ಟು ವಿರೋಧ ಮಾಡ್ತಾರಲ್ಲ ಈಗ ಇದಕ್ಕೆ, ಅದಕ್ಕೆ ಯಾಕೆ ವಿರೋಧ ವ್ಯಕ್ತಪಡಿಸಲ್ಲ ಬೇರೆ ಧರ್ಮದಲ್ಲಿ ಏನಾದರೂ ಅಪಚಾರಗಳಾದಾಗ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ಬರುತ್ತೆ. ಅದಕ್ಕೆ ನೀವೇನು ಹೇಳ್ತೀರಾ ಅಂತ?
ಖಂಡಿತ ಯಾವ ಧರ್ಮ ಆದರೂ ನಾನು ಖಂಡಿಸ್ತೀನಿ. ಧರ್ಮ ಅಂದರೆ ಧರ್ಮ ಅನ್ನೋದಾಗೇನು ಅಧಿಕಾರ, ಜನಗಳನ್ನು ಕಂಟ್ರೋಲ್ ಮಾಡುವಂಥ ಒಂದು ವಿಧಾನ ಆಗಿ ಕೂತಿದೆ ಈಗ. ಸೊ ಇದನ್ನು ಎಲ್ಲ ಧರ್ಮದಲ್ಲೂ ಆಗುತ್ತೆ. ಅನ್ಯಾಯ ಅತ್ಯಾಚಾರಗಳು ಎಲ್ಲ ಧರ್ಮಗಳು ಮಾಡ್ತಾ ಇವೆ. ಧರ್ಮ ದೇವರಿರೋ ಕಡೆ ಇವೆಲ್ಲವೂ ನಡೀತಾ ಇದೆ. ಯಾಕಂದರೆ ದೇವ್ರನ್ನ ದುರ್ಬಳಕೆನೇ ಆಗ್ತಾಯಿದೆ. ದೇವರು ಅನ್ನೋ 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 ಒಂದು ನಂಬಿಕೆ ಜನಗಳಲ್ಲಿ ಪ್ರೀತಿಯನ್ನು ಮೂಡಿಸೋದಕ್ಕೆ, ಶಾಂತಿಯನ್ನು ಮೂಡಿಸೋದಕ್ಕೆ, ಸಮಾಧಾನವನ್ನು ಮೂಡಿಸೋದಕ್ಕೆ, ಅವರ ಜೀವನವನ್ನು ಬೆಟರ್ ಆಗಿಸೋದಕ್ಕೆ ಉಪಯೋಗ ಆಗ್ತಾಯಿತ್ತು. ಬಿಗಿನಿಂಗಲ್ಲಿ ಹಾಗೆ ಶುರು ಆಗ್ತಾಯಿತ್ತು. ಅದು ಇವಾಗ ಯಾವಾಗಲಿಂದನೂ ಅಧಿಕಾರ ಹಿಡಿಯುವಂಥ, ತಾರತಮ್ಯ ಮಾಡುವಂಥ, ದಬ್ಬಾಳಿಕೆ ಮಾಡುವಂಥ, ಅತ್ಯಾಚಾರ ಮಾಡುವಂಥ ವಿಧಾನವಾಗಿ ಬಂದುಬಿಟ್ಟಿದೆ ಈಗ. ಅದು ಎಲ್ಲ ಧರ್ಮದಲ್ಲೂ ನಡೆಯುತ್ತೆ. ನಾನು ವಿರೋಧ ಮಾಡಿದಾಗಲೇ ಎಲ್ಲವೂ ಸೇರಿಸೇ ಮಾಡಿದ್ದೀನಿ. ಈಗ ಇದರಲ್ಲಿ ಈಗ ಬುರ್ಕಾ ವಿರುದ್ಧ ಬಂತಲ್ಲ ಇವರು, ಹಿಜಾಬ್ ತೆಗಿಬೇಕು ಅಂತ ಮಂಗಳೂರಿನಲ್ಲಿ ಶುರು ಮಾಡಿದ್ರಲ್ಲ, ಆವಾಗ ನಾನು ಕ್ಲಿಯರಾಗಿ ಹೇಳಿದೆ, ಹಿಜಾಬ್ ಆ್ಯಕ್ಚುಲಾಗಿ ಮುಸ್ಲಿಂ ಮಹಿಳೆಯರ ಮೇಲೆ ನಡೀತಾ ಇರೋ ದೌರ್ಜನ್ಯ, ಹಿಜಾಬ್ನ ಹಾಕ್ಕೊಳ್ಳುವಂಥ ರೂಲ್ಸೇನೆ ದೌರ್ಜನ್ಯನೇ. ಬಟ್ ಇವ್ರೆಂಥ ಕಿಲಾಡಿಗಳು ಅಂತಂದರೆ, ಇವರು ನೀವು ಹಿಜಾಬ್ ತೆಗ್ಸಿದ್ರೆ ಏನು ಮಾಡ್ತಾರೆ, ಏನಾಗುತ್ತೆ ನೆಕ್ಸ್ಟು? <clears throat> ಮನೆಯಲ್ಲಿ ಅಲ್ಲಿ ಮೇಲ್ ಡಾಮಿನೇಟೆಡ್ ಸೊಸೈಟಿ ಒಂದು ಇವತ್ತಿಗೂ <clears throat> Muslim ಅಂದರೆ ಒಂದು ಎಜುಕೇಟ್ ಆಗಿ ಅದನ್ನು ತುಂಬ ಸ್ವಲ್ಪ ಲಿಬರಲ್ ಆಗಿರುವಂಥ ಮುಸ್ಲಿಮರು ಅದನ್ನು ಯೋಚನೆ ಮಾಡಲ್ಲ, ಹಿಜಾಬನ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಲ್ಲ, ಹಾಕೋದು ಇಲ್ಲ. <clears throat> But ಇನ್ನೂ ಅದೇ ಸಾಂಪ್ರದಾಯಿಕ ಹಂತದಲ್ಲೇ ಇರುವಂಥ ಮುಸ್ಲಿಮರು ಹೆಚ್ಚು ಕಡಿಮೆ ಅವ್ರಿಗೆ ಎಜುಕೇಷನ್ನೇ ಕೊಟ್ಟಿಲ್ಲ, ಅವ್ರನ್ನ ಎಜುಕೇಷನ್ ಅಂತ ಅದು ಎಲ್ಲನೂ ಲಿಂಕ್ಡ್, ಇಂಟರ್ಲಿಂಕ್ಡ್. ಹೆಂಗೆ ಅಂದರೆ, ಎಜುಕೇಷನ್ ಕೊಡದೆ ಅವ್ರನ್ನ ಹಂಗೆ ಇಟ್ಟಿರೋದು ಏನಕ್ಕೆ ಅಂದರೆ, ಈಗ ಅವರ ಮನಸ್ಥಿತಿ ಬದಲಾಗಿಲ್ಲ. ಅವ್ರು ಏನು ಮಾಡ್ತಾರೆ, ನೀವು ಹಿಜಾಬ್ ಹಾಕಲ್ಲ ಅಂದ ತಕ್ಷಣ ಹೆಣ್ಮಕ್ಳನ್ನ ನಿಲ್ಲಿಸ್ಬಿಡ್ತಾರೆ ಸ್ಕೂಲ್ಗೆ ಹೋಗೋದು. ಇವ್ರ ಉದ್ದೇಶ ಅದೇ, ಹೆಣ್ಣು ಮಕ್ಕಳು ಶಾಲೆಗೆ ಬರಬಾರ್ದು, ಹೆಣ್ಣು ಮಕ್ಕಳು ಎಜುಕೇಟ್ ಆಗಬಾರ್ದು. ಮುಸ್ಲಿಂ ಹೆಣ್ಣು ಮಕ್ಕಳು ಮುಖ್ಯವಾಗಿ ಎಜುಕೇಟ್ ಆಗಬಾರ್ದು. ಎಜುಕೇಟ್ ಯಾಕಂದರೆ ಹೆಣ್ಣು ಮಗು ಎಜುಕೇಟ್ ಆದರೆ ಅವಳ ಮಕ್ಕಳನ್ನ ಎಜುಕೇಟ್ ಮಾಡದೆ ಬಿಡ್ತಾಳೆ ಅವಳು, ಖಂಡಿತ ಅವಳ ಮಕ್ಕಳನ್ನ ಓದಿಸ್ತಾಳೆ ಅವಳು. ಒಂದು ಹೆಣ್ಣನ್ನ ನೀವು ಅನ್ಎಜುಕೇಟೆಡ್ ಆಗಿ ಉಳಿಸ್ಕೊಂಡ್ರೆ ಅವಳು ಅವಳ ಮಕ್ಕಳನ್ನ ಓದಿಸಲ್ಲ. ಸೊ ಮುಸ್ಲಿಂ ಸಮಾಜ ಪೂರ್ತಿ ಅನ್ಎಜುಕೇಟೆಡ್ ಆಗಿ ಹಾಕಿ ಉಳ್ಕೊಂಡು ಇವತ್ತಿಗೂ ಅನಕ್ಷರತೆ ದೊಡ್ಡ ಸಮಸ್ಯೆ ಮುಸ್ಲಿಂ ಸಮಾಜದಲ್ಲಿ. ಈ ಕಡೆ ಕ್ರೈಸ್ತ ಸಮಾಜದಿಂದ ಅವರು ಆ್ಯಕ್ಚುಲಾಗಿ ಧರ್ಮ ಪ್ರಚಾರ ಅಂತ ಶುರು ಮಾಡಿದ್ರು, ಅವೆಲ್ಲ ನಡೀತಾ ಇತ್ತು. ಬಟ್ ಹೆಚ್ಚು ಕಡಿಮೆ ಒಂದು ಲೆವೆಲ್ಗೆ ಲಿಬರಲ್ ಆಗಿರೋದು, ತುಂಬ ಹೆಚ್ಚಿಗೆ ಲಿಬರಲ್ ಆಗಿರೋದು ಕ್ರೈಸ್ತ ಸಮಾಜ ಅಂತ ನನಗನ್ಸುತ್ತೆ. ಅದು ಕ್ರೈಸ್ತ ಧರ್ಮದ ಸಮಾಜ ಅಂತ ನನಗನ್ಸುತ್ತೆ. ಅವ್ರನ್ನ ಬೇರೆ ಥರ ಟಾರ್ಗೆಟ್ ಮಾಡ್ತಾರೆ ಅವರು. ಧರ್ಮಾಂತರಣ ಅಂತ ಮೊನ್ನೆ ಫೇಕ್ ಕೇಸ್ ಹಾಕ್ಕೊಂಡು ನನ್ಗಳನ್ನ ಒಳಗಡೆ ಹಾಕೊಂಡು ಅವ್ರನ್ನ ಕೆಟ್ಟದಾಗಿ ನಡೆಸ್ಕೊಂಡು ಅವ್ರನ್ನೆಲ್ಲ ಧರ್ಮಾಂತರಣ ಯಾಕಾಗಬಾರ್ದು ಅಂತ ನಾನು ಕೇಳ್ತೀನಿ. ಧರ್ಮ ಅನ್ನೋದು ನಿನ್ನ ಸ್ವಂತ ವಿಷಯ. ಈಗ ದೇವರು, ಈಗ ಯಾವುದೋ ಒಂದು ದೇವರು ನಮ್ಮೂರ ಹತ್ರನೂ ಒಂದು ಶುರು ಆಗಿಬಿಟ್ಟಿದೆ, ಯಾವುದೋ ಒಂದು ದೇವರು ಅಂತ ಎಲ್ಲರೂ ಅಂತ ಆ ದೇವ್ರ ಹತ್ರ ಬರ್ತಾ ಇದ್ದಾರೆ. ಅದನ್ನು ತಪ್ಪು ಅಂತ ನಾವು ಹೇಳೋಕ್ಕಲ್ಲ, ಅವ್ರ ನಂಬಿಕೆ ವಿಷಯ, ಸರಿ ಮಾಡ್ಕೊಳ್ಳಿ. ಬಟ್ ಅದಕ್ಕೇನೋ ಒಂದು ಸೈಂಟಿಫಿಕ್ ಥಿಂಕಿಂಗ್ ಇದ್ದರೆ ಅದ್ರ ಹಿಂದೆ ನಂಬಿ, ಪರವಾಗಿಲ್ಲ.
ಫಸ್ಟ್ ಆಫ್ ಆಲ್ ನನಗೆ ಧರ್ಮಗಳಲ್ಲೇ ನಂಬಿಕೆ ಇಲ್ಲ. ಸೊ ನಾನು ಓಕೆ, ಜನಗಳ ನಂಬಿಕೆನ ಓಕೆ, ಅವ್ರ ನಂಬಿಕೆ ಏನೋ ಮಾಡಿಕೊಳ್ಳಿ ಅಂತ ಬಿಟ್ಟರು ಸಹ, ಒಂದು ಧರ್ಮದಲ್ಲಿ ಅವ್ರನ್ನ ನೀವು ತೀರಾ ಕೆಟ್ಟದಾಗಿ ನಡೆಸ್ಕೊಂಡು, ನೀನು ಶೂದ್ರ, ನೀನು ಹೊಲೆಯ, ತಲೆ ಮೇಲೆ ಹೇಲನ್ನು ಹೊರಿಸ್ತಾ ಇರಬೇಕಾದ್ರೆ ಅವನು ಯಾಕೆ ಧರ್ಮಾಂತರಣ ಆಗಬಾರ್ದು? ಅವನು ನನ್ನ ಧರ್ಮದಲ್ಲೇ ಇದ್ದು ಅವನು ಹೇಲು ಹೊರಬೇಕಾ, ಬೇರೆ ಧರ್ಮದಲ್ಲಿದ್ದು ಎಲ್ರಿಗೂ ಸಮಾನ ಅಂತ ಅನಿಸ್ಕೋಬೇಕಾ? ಸೊ ಆ ಥರದ್ದಿದ್ದಾಗ ಹಾಗಾಗಿ, ಯಾಕಂದರೆ ನಮ್ಮ ಧರ್ಮದಲ್ಲಿ ನಾವಿಲ್ಲಿ ಬಹುಸಂಖ್ಯಾತರು ನಾವೇ ಅಲ್ವಾ ಹಿಂದೂ ಧರ್ಮದವರೇ. ಸೊ ಹಾಗಾಗಿ ಜೊತೆಗೆ ನನ್ನ ಮನೆ ಸಮಸ್ಯೆ ಬಗ್ಗೆ ನಾನು ಮಾತಾಡಬೇಕಲ್ಲ ಮೊದಲು, ನನ್ನ ಮನೆ ತಿದ್ಕೋಬೇಕಲ್ಲ ನಾನು, ಬೇರೆಯವ್ರ ಮನೆ ಬಗ್ಗೆ ಆಮೇಲೆ ಅವ್ರ ಮನೆ ಬಗ್ಗೆ ಅವರಲ್ಲಿರೋರು ಮಾತಾಡೋದು. ಜೊತೆಗೆ ನನಗೆ ಪೂರ್ತಿ ಜ್ಞಾನನೂ ಇರೋದಿಲ್ಲ ಬೇರೆಯವ್ರ ಮನೆ ಸಮಸ್ಯೆಗಳ ಬಗ್ಗೆ. ಸೊ ಬೇರೆ ಧರ್ಮದ ಸಮಸ್ಯೆಗಳ ಬಗ್ಗೆ ಅಷ್ಟು ಜ್ಞಾನನೂ ಇಲ್ಲ. ನನ್ನ ಧರ್ಮದ ಸಮಸ್ಯೆಗಳ ಬಗ್ಗೆ ತುಂಬ ಒಂದು ಲೆವೆಲಿಗೆ ಹೆಚ್ಚಿಗೆ ಜ್ಞಾನ ಇರೋದ್ರಿಂದ ಸೊ ನಾನು ಅದ್ರ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಎಲ್ಲರೂ ಒಳಗಡೆ ಅವ್ರವ್ರು ಮಾತಾಡಬೇಕಾಗತ್ತೆ. ಅಲ್ಲೂ ಅಷ್ಟೇ, ಮುಸ್ಲಿಮಲ್ಲಿ ಸುಮಾರು ಎಷ್ಟು ಜನ ಸಾಹಿತಿಗಳಿದ್ದಿಲ್ಲ ಅದರ ಬಗ್ಗೆ, ಅಲ್ಲಿಯ ಕಂದಾಚಾರ ಬಗ್ಗೆ. ಈಗ ಬಾನು ಮುಷ್ತಾಕ್ ಇತ್ತೀಚೆಗೆ. ಸೊ ಎಲ್ಲರೂ ಅಲ್ಲಲ್ಲಿ ಅಲ್ಲಲ್ಲಿ ಈ ಥರದ ಧರ್ಮಾಂಧತೆ ಬಗ್ಗೆ ಮಾತಾಡ್ತಾನೇ ಇದ್ದಿದ್ದಾರೆ. ಧರ್ಮಾಂಧತೆ ಬಗ್ಗೆ ಎಲ್ಲರೂ ಮಾತಾಡಬೇಕು. ಯಾವುದೇ ಅಂಧಭಕ್ತಿ ಯಾವತ್ತಿಗೂ ಒಳ್ಳೆಯದಲ್ಲ. ನಾವೆಲ್ಲರೂ ಅನುಭವಿಸ್ತೀವಿ ಅದನ್ನ. ಇವತ್ತು ಬೆಳಗಾವಿಲಿ ಆಯ್ತಲ್ಲ, ಆ ಥರದ ನಮ್ಮ ನಮ್ಮ ಮಕ್ಕಳ ಆಹಾರಕ್ಕೂ ವಿಷ ಹಾಕುವಂಥ ಪರಿಸ್ಥಿತಿ ಬರೋವರೆಗೂ ನಾವು ಕಾಯ್ಕೊಂಡಿರ್ತೀವಿ ಅಥವಾ ಅದ್ರ ವಿರುದ್ಧ ಮಾತಾಡ್ತೀವಿ ಅನ್ನೋದು ನಮ್ಮ ಆಯ್ಕೆ.